ನಮ್ಮದಾದ್ರೂ ಎಷ್ಟು ಒಲವಿದೆ.
ಯಾಕ್ರಿ ಹೋದ್ರೆ ಆಯ್ತು ಬಿಡು ಅಂತ ಎಷ್ಟೊಂದು ನಿರಾಶದಿಂದ ಮಾತನಾಡ್ತಿದ್ದೀರಲ್ಲ, ಯಾಕೆ ಈ ತರ ಮಾತಾಡ್ತಿದ್ದೀರಾ? ನೋಡಿ, ನೀವು ಮಾತಾಡೋದ ನೋಡಿದ್ರೆ ಇದರಿಂದ ಏನೋ ಅಡಗಿದೆ ಅಂತ ನನಗನ್ನಿಸ್ತಾ ಇದೆ. ಹೇಳಿ, ಈ ಮಾತಿನಿಂದ ಏನಿದೆ ಅಂತ ಹೇಳಿ.
ಏನಿಲ್ಲ ಕಣೆ, ಅಂಥದ್ದೇನಿಲ್ಲ. ಯಾಕೆ ಈ ತರ ಮಾತಾಡ್ತಿದ್ಯಾ ನೀನು?
ಇಲ್ಲ ರೀ, ನೀವು ಮಾತಾಡೋ ಮಾತಿನ ಮೇಲೆ ನನಗೆ ಯಾಕೋ ಅನುಮಾನ ಬರ್ತಾ ಇದೆ. ನನ್ನ ಮುಂದೆ ಯಾವುದೇ ವಿಷಯನ ಮುಚ್ಚಿಡ್ತಾ ಇದ್ದೀರಾ, ಅದೇನಂತ ನನ್ನ ಮುಂದೆ ಹೇಳಿ.
ಏನಂತ ಹೇಳಲಿ ಪಾರ್ವತಿ, ಎಲ್ಲವೂ ಕೆಟ್ಟು ಹೋಗಿದೆ ಪಾರ್ವತಿ. ಪಾರ್ವತಿ, ನಿನಗೆ ಹೇಳದೆ ಒಂದು ಮಾತನ್ನು ಮುಚ್ಚಿಟ್ಟೆನು.
ಸ್ವಾಮಿ,
ದಯವಿಟ್ಟು ಈ ನಿನ್ನ ಗಂಡನನ್ನು ಕ್ಷಮಿಸಿ ಬಿಡು ಪಾರ್ವತಿ.
ಏನ್ರಿ ನೀವು ನನ್ನ ಹತ್ರ ಕ್ಷಮೆ ಕೇಳೋದ? ನೋಡಿ, ಅಂತ ತಪ್ಪು ನೀವು ಯಾವತ್ತೂ ಮಾಡೋದಿಲ್ಲ ಅನ್ನೋ ನಂಬಿಕೆ ನನಗಿದೆ. ಆದ್ರೂ ನನ್ನ ಹತ್ರ ಮುಚ್ಚಿಡೋದು ತಪ್ಪಲ್ವೇನ್ರಿ? ಸರಿ, ಅದೇನಾಯ್ತು ಅಂತ ಹೇಳಿ.
ತಪ್ಪು ಕಣೆ, ತಪ್ಪು. ಆದರೂ ನಾನು ತಪ್ಪು ಮಾಡಿದ್ದೇನೆ. ನನಗೆ ಗೊತ್ತಲ್ಲ, ಪದೇ ಪದೇ ನಾನು ವೀರಣ್ಣಗೌಡ ಮತ್ತು ರವಿವರ್ಮರ ಮನೆ ಬಳಿ ಹೋಗಿ ಸಾಲದ ರೂಪವಾಗಿ ಬೀಜ ಗೊಬ್ಬರಕ್ಕಾಗಿ ಹಣವನ್ನು ತೆಗೆದುಕೊಂಡು ಬರುತ್ತಿದ್ದೆ.
ಸ್ವಾಮಿ, ಅಯ್ಯೋ ಶಿವ ಶಿವ, ಎಂತ ಕೆಲಸ ಮಾಡ್ಬಿಟ್ರೆ ನೀವು. ಕರುಣೆಯಿಲ್ಲದ ಕಟುಕರು ಅವರು, ಬಡವರ ಹೊಟ್ಟೆಯನ್ನು ನುಂಗಾಡುವ ನೀಚರು ಅವರು. ಆದ್ರೆ ನೀವು ಹೋಗಿ ಹೋಗಿ ಅವರ ಹತ್ರ ಹಣ ಇಸ್ಕೊಂಡು ಬಂದಿದ್ದೀರಲ್ಲ ರೀ. ಅವ್ರು ಬಿಟ್ರೆ ಈ ಊರಲ್ಲಿ ಬೇರೆ ಯಾರು ಇರ್ಲಿಲ್ವೇನ್ರಿ?
ಪಾರ್ವತಿ, ಆ ವೇಳೆಯಲ್ಲಿ ನನಗೊಂದು ದಿಕ್ಕು ತೋಚದಂತಾಯಿತು ಪಾರ್ವತಿ. ಆ ಪ್ರಸಂಗವೇ ಆ ತರ ಒದಗಿ ಬಂದಿತ್ತು. ಆ ಪ್ರಸಂಗಗೋಸ್ಕರ ಹೋಗಲೇಬೇಕಾಯಿತು. ಅದು ಅಲ್ಲದೆ ಈ ಬರಗಾಲದಲ್ಲಿ ಅಷ್ಟೊಂದು ಹಣ ಕೊಡುವವರು ಈ ಊರಲ್ಲಿ ಯಾರು ಇದ್ದಿದ್ದಿಲ್ಲ ಪಾರ್ವತಿ.
ತಪ್ಪು ರೀ,
ಅದಕ್ಕೋಸ್ಕರ ಅವರ ಹತ್ರ ಹೋಗಿ ಕೈ ಚಾಚಿ ಹಣವನ್ನು ತೆಗೆದುಕೊಂಡು ಬಂದೆ. ಅದು ಅಲ್ಲದೆ ಅವರನ್ನು ಬಿಟ್ಟು ನನಗೆ ನನ್ನ ಸಮಸ್ಯೆಯನ್ನು ಬಗೆಹರಿಸುವವರು ಯಾರೂ ಇದ್ದಿದ್ದಿಲ್ಲ ಪಾರ್ವತಿ, ಯಾರೂ ಇದ್ದಿದ್ದಿಲ್ಲ.
ತಪ್ಪು ಮಾಡ್ಬಿಟ್ರಿ ನೀವು, ತುಂಬಾ ತಪ್ಪು ಮಾಡ್ಬಿಟ್ರಿ. ಯಾಕಂದ್ರೆ ಈ ರೈತರಿಗೆ ಮರ್ಯಾದೆನೇ ಒಂದು ದೊಡ್ಡ ಆಸ್ತಿ. ಮರ್ಯಾದೆಯಿಂದ ಬದುಕುವನಂದರೆ ರೈತ. ನೋಡಿ, ನಮ್ಮ ಹೊಟ್ಟೆಗೆ ಒಂದೊತ್ತು ಊಟ ಇಲ್ಲದಿದ್ರು ಚಿಂತೆ ಇಲ್ಲ. ಆದ್ರೆ ಅವ್ರ ಹತ್ರ ಹೋಗಿ ನೀವು ಕೈ ಚಾಚಬಾರ್ದಾಗಿದ್ದರೆ ಕೈ ಚಾಚಬಾರ್ದಾಗಿತ್ತು. ಅದೇ ಅದೇ ನನ್ನ ಮನಸ್ಸಿಗೆ ತುಂಬಾ ನೋವು ಆಗ್ತಿದೆ.
ದುಃಖಿಸಬೇಡ ಪಾರ್ವತಿ, ದುಃಖಿಸಬೇಡ, ಸಮಾಧಾನ ಮಾಡು. ಕರುಣೆ ತೋರಿದ ಅವರನ್ನು ಒಳ್ಳೆ ಕರುಣಾಕರೆಂದು ತಿಳಿದುಕೊಂಡು ಅವರ ಅವರ ಕೈಯಲ್ಲಿ ನನ್ನ ಕುತ್ತಿಗೆಯನ್ನು ಕೊಟ್ಟು ಕತ್ತರಿಸಿಕೊಂಡು ದೊಡ್ಡ ತಪ್ಪು ಮಾಡಿಬಿಟ್ಟೆ ಪಾರ್ವತಿ, ದೊಡ್ಡ ತಪ್ಪು ಮಾಡಿಬಿಟ್ಟೆ. ಅವರು ಅವರು ನನಗೆ ಈ ರೀತಿ ಮೋಸ ಮಾಡುತ್ತಾರೆಂದು ನಾನು ಎಂದೂ ಭಾವಿಸಿರಲಿಲ್ಲ ಪಾರ್ವತಿ, ಎಂದೂ ಭಾವಿಸಿರಲಿಲ್ಲ. ನೋಡು, ಈ ಬಡವನ ಶಾಪ, ಈ ಬಡವನ ಶಾಪ ರೂಪವಾಗಿ ಅವರನ್ನು ಒಂದಲ್ಲ ಒಂದು ದಿನ ಅವರನ್ನು ಸರ್ವನಾಶ ಮಾಡಿಬಿಡುತ್ತೆ ಪಾರ್ವತಿ, ಸರ್ವನಾಶ ಮಾಡಿಬಿಡುತ್ತೆ. ಈ ಮಾತು ಸತ್ಯ ಸತ್ಯ ಸತ್ಯ.
ಆಗಲ್ಲ ರೀ, ನಮ್ಮ ಬಾಳಿಗೆ ನಮ್ಮ ಬಾಯಿಗೆ ಜೇನು ಸಿಹಿಯಷ್ಟು ಊಟವನ್ನು ನೀಡುವ ಆ ಭೂಮಿ ತಾಯಿನೇ ನಮ್ಮ ಪಾಲಿಗೆ ನಿಲ್ಲದಂತಾಯ್ತಲ್ಲ. ಅದನ್ನ ನಂಬಿ ಬದುಕುತ್ತಿರುವುದು ನಾವು. ಈಗ ಅದೇ ನಮ್ಮ ಪಾಲಿಗೆ ಇಲ್ಲ ಅಂದ್ರೆ ಮುಂದೆ ನಮ್ಮ ಪಾಡು ಏನು ಸ್ವಾಮಿ? ಮುಂದೆ ನಮ್ಮ ಪಾಡು ಏನು?
ಪಾಡು ಪಾಡು ಏನು ಪಾರ್ವತಿ? ಈ ಭೂಮಿಯಲ್ಲಿ ದುಡಿಯುವುದೊಂದೇ ನಮ್ಮ ಪಾಡು.
ಹೋಗ್ಲಿ ಬಿಡಿ, ಪಾಲಿಗೆ ಬಂದಿದ್ದು ಪಂಚಾಮೃತ ಧೈರ್ಯದಿಂದ ದುಡಿಯೋಣ. ಆದಷ್ಟು ಬೇಗ ಅವರ ಸಾಲವನ್ನು ನಾವು ತೀರ್ಸೋಣ.
ಹಾ
ನನ್ನ ಮಾತನ್ನು ಸ್ವಲ್ಪ ಗಂಭೀರವಾಗಿ ವಿಚಾರ ಮಾಡಿ ಮುಂದೆ ಕೆಲಸ ಮಾಡಿ. ಸಾಲ ಮಾಡಿದನಂತ ಧೈರ್ಯ ಬಿಟ್ಟು ಕುಗ್ಗಿ ಮನೆಯಲ್ಲಿ ಕುಂತುಕೊಳ್ಳೋದು ಒಳ್ಳೇದಲ್ಲ, ಏನಂತೀರಾ?
ಪಾರ್ವತಿ, ಹೆಚ್ಚಿಗೆ ವಿಚಾರ ಮಾಡಿ ಪ್ರಯೋಜನವಿಲ್ಲ. ಇದ್ದ ಒಂದು ಎಕರೆ ಹೊಲದಲ್ಲಿ ಚೆನ್ನಾಗಿ ಉತ್ತಿ ಬಿತ್ತಿ ಬೆಳೆದು ಒಳ್ಳೆಯ ಸಂಪಾದನೆ ಮಾಡಿ ರೊಕ್ಕವನ್ನು ಅವರ ಮೂತಿಗೆ ಬಿಸಾಕಿ ನನ್ನ ಹೊಲವನ್ನು ಬಿಡಿಸಿಕೊಂಡು ಬರುತ್ತೇನೆ.
ಹಬ್ಬ, ಈ ಮಾತನ್ನು ಕೇಳಿ ನನ್ನ ಮನಸ್ಸಿಗೆ ತುಂಬಾ ಸಂತೋಷವಾಯಿತು ನೋಡಿ.
ಈಗಾಗ ತೃಪ್ತಿ ಆಯ್ತೆ.
ಹ್ಮ್.
ಇದೇ ಸಮಯದಲ್ಲಿ.